ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತಿನ ಬ್ರೇಕ್ಫಾಸ್ಟು ಅವಲಕ್ಕಿ ಮಾಡಿದ್ದೀನಿ ನೋಡಿ. ಅವಲಕ್ಕಿ ಉಪ್ಪಿಟ್ಟು ಚೆನ್ನಾಗಿ ಬಂದಿತ್ತು. ಈ ಚಳಿಗೆ ಅವಲಕ್ಕಿ ಉಪ್ಪಿಟ್ಟು ಆ ಥರ ಖಾರ ಖಾರವಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತಲ್ವ? ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಒಂದು ವಿಡಿಯೋ ಬಂದು ಶ್ರಾವಣ ಶನಿವಾರ ನಂತರ ಶ್ರಾವಣ ಶುಕ್ರವಾರ. ಸೊ ಶುಕ್ರವಾರ ಶನಿವಾರದ ಒಂದು ಚಿಕ್ಕ ವ್ಲಾಗ್ ಅಂತಲೇ ಹೇಳಬೇಕು. ಯಾಕೆಂದರೆ ಸ್ವಲ್ಪ ಲೇಟ್ ಆಯಿತು ವೀಡಿಯೋಸ್ ಎಲ್ಲ ಹಾಕೋದು. ಇನ್ನು ಶ್ರಾವಣ ಮಾಸ ಬಂತು ಅಂತ ಹೇಳಿದ್ರೇ ನಮಗೆ ಹಬ್ಬಗಳು ಪೂಜೆಗಳು ಜಾಸ್ತಿ ಇರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಹಾಕೋದು. ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಶ್ರಾವಣ ಮಾಸದ ಹಬ್ಬಗಳಲ್ಲಿ ಇವತ್ತು ಒಂದು ನಾಗರ ಪಂಚಮಿ ಹಬ್ಬ. ನಾವು ಅಷ್ಟೇನು ಮಾಡೋದಿಲ್ಲ, ನಾರ್ಮಲ್ ಸಿಂಪಲಾಗಿ ಮಾಡ್ತೀವಿ. ಇಲ್ಲಿ ನೋಡಿ ಶನಿವಾರ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ವೆಂಕಟರಮಣ ಅಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನು ಶನಿವಾರ ಮಾಮೂಲಿ ಶನಿವಾರನೇ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇನ್ನು ಶ್ರಾವಣ ಶನಿವಾರ ಅಂದರೆ ಹೇಳೋದೇ ಬೇಡ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ವಿಶಾಲವಾಗಿದೆ ದೇವಸ್ಥಾನ. ಹೋದ ತಕ್ಷಣ ಮನೆಗೆ ಬರೋಕ್ಕೂ ಸಹ ಇಷ್ಟ ಆಗೋದಿಲ್ಲ. ಸ್ವಲ್ಪ ಕೂತ್ಕೊಂಡು ಒಂದು ಅರ್ಧ ಗಂಟೆ ದೇವರ ನಾಮ ಎಲ್ಲ ಹೇಳಿಬಿಟ್ಟು ಸ್ವಲ್ಪ ದೇವ್ರ ಸಾಂಗ್ಸ್ ಎಲ್ಲ ಹಾಕಿರ್ತಾರೆ, ಎಲ್ಲ ಕೇಳಿಸ್ಕೊಂಡು ಇನ್ನು ಅರ್ಚನೆ ಎಲ್ಲ ಮಾಡಿಸಿ ಬರೋದು ಚೆನ್ನಾಗಿರುತ್ತೆ. ನೋಡಿ, ನೀವು ದರ್ಶನ ಮಾಡ್ಕೊಳ್ಳಿ. ನಮ್ಮಪ್ಪ ವೆಂಕಟೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟನೂ ಸಂಕಷ್ಟನ ದೂರ ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಕೊಡಲಿ. ನೋಡಿ, ಇದೇನೇ ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾವು ಇಲ್ಲಿ ಪ್ರಸಾದ ತಗೊಬಂದ್ವಿ. ಮೊದಲೆಲ್ಲ ಇಲ್ಲಿ ತಿರುಪತಿ ಲಡ್ಡು ಕೊಡ್ತಾಯಿದ್ರು, ಇವಾಗ ನಾರ್ಮಲ್ ಲಡ್ಡು ಕೊಡ್ತಿದ್ದಾರೆ. ಸೊ ನಂತರ ನೋಡಿ ಇಲ್ಲಿ ಒಂದು ವೇದಿಕೆ ಇದೆ. ಅಲ್ಲಿ ನೋಡಿ ಭರತನಾಟ್ಯಂ ಅಥವಾ ದೇವರ ಒಂದು ನಾಮ ಹೇಳೋದು, ದೇವರ ಒಂದು ಸಾಂಗ್ಸ್ ಎಲ್ಲ ಹೇಳ್ತಿರ್ತಾರೆ. ಚೆನ್ನಾಗಿತ್ತು. ಶ್ರಾವಣ ಮಾಸ ಅಂತ ಹೇಳಿದ್ರೇ ನಮ್ಮ ವೆಂಕಟೇಶ್ವರ ಸ್ವಾಮಿಗೆ ಪೂಜೆಗಳು ಜಾಸ್ತಿ ಮಾಡೋದು. ನಮ್ಮ ಮನೆ ದೇವರು ಕೂಡ ವೆಂಕಟೇಶ್ವರ ಸ್ವಾಮಿನೇ. ಇಲ್ಲಿ ತೀರ್ಥ ಪ್ರಸಾದ ತಗೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ನೋಡಿ, ನೋಡೋಕ್ಕೆ ತುಂಬ್ದಂಗಿತ್ತು ದೇವಸ್ಥಾನ ಅವತ್ತು, ತುಂಬ ಜನ ಇದ್ದರು. ನನಗಂತೂ ಅವತ್ತು ಮನೆಗೆ ಬರೋಕ್ಕೆ ಇಷ್ಟ ಇಲ್ಲ, ಇಲ್ಲೇ ಕುತ್ಕೊಬೇಕು ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನೋಡಿ ಇಲ್ಲಿ ಬೃಂದಾವನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನನಗೆ ಈ ಥರ ಎಲ್ಲ ಡಿಫ್ರೆಂಟಾಗಿ ಬೃಂದಾವನ ಇಡೋದಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಚೆನ್ನಾಗಿ ಬಂದೆ ನೋಡಿ ನಮ್ಮ ತುಳಸಿ ಮಾತೆ. ಸೊ ಇಲ್ಲಿ ಹೂವು ಎಲ್ಲ ಕೊಟ್ಟು ದರ್ಶನ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ.
ನಮ್ಮ ವೆಂಕಟೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಎಲ್ಲೋ ಮುಗಿಸ್ಕೊಂಡು ನಂತರ ನಾವು ಮನೆಗೆ ಬಂದುಬಿಟ್ವಿ. ಪ್ರತಿ ವಾರ ಹೋಗ್ತೀವಿ. ನೋಡಿ, ಇಲ್ಲೇನೇ ಚೆನ್ನಾಗಿರುತ್ತೆ ಇಲ್ಲಿ. ಪ್ರತಿ ಶನಿವಾರ ತುಂಬ ಜನ ಬರ್ತಾರೆ ಇಲ್ಲಿಗೆ. ನಾವು ಮಾತ್ರ ಶ್ರಾವಣ ಶನಿವಾರ ಅಂತ ಹೋಗಿದ್ದು. ಮತ್ತು ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರದ ಒಂದು ವಾರ, ಕೊನೆ ವಾರ ಮನೆಯಲ್ಲಿ ಹಬ್ಬ ಮಾಡ್ತೀವಿ. ಉಪವಾಸ ಇದ್ದು ದೇವರಿಗೆಲ್ಲ ಎಡೆ ಹಾಕಿಬಿಟ್ಟು ವೆಂಕಟೇಶ್ವರ ಸ್ವಾಮಿಗೆ ಎಲ್ಲ ಪೂಜೆ ಮಾಡ್ತೀವಿ. ಸೊ ನಂತರ ಇಲ್ಲಿ ನೋಡಿ, ಶುಕ್ರವಾರ ಇದು ಬಂದು ಬಾಗಲಗುಂಟೆ ಮಾರಿಯಮ್ಮ ತುಂಬ ಪವರ್ಫುಲ್ ಅಂತಲೇ ಹೇಳಬೇಕು. ಏನಂದರೆ ಇಲ್ಲಿ ಹರಕೆ ಮಾಡಿಕೊಂಡ್ರೆ ಆ ಥರ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಮಾಡಿದರು ಶ್ರಾವಣ ಮಾಸದಲ್ಲಿ. ಸೊ ನಾವು ಇಲ್ಲಿಗೆ ಶುಕ್ರವಾರ ಬಂದು ಅಮ್ಮನವ್ರಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚಿಬಿಟ್ಟು ನಮಸ್ಕಾರ ಮಾಡಿಕೊಂಡು, ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಅರಿಶಿನ ಕುಂಕುಮ ಎಲ್ಲ ಕೊಡ್ತಾರೆ. ಸೊ ಮಾರಿಯಮ್ಮ, ನಮ್ಮಮ್ಮ ತಾಯಿ ಮಾರಿಯಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನು ಶ್ರಾವಣ ಮಾಸದಲ್ಲಿ ಎಲ್ಲ ದೇವರುಗಳಿಗೂ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನೋಡಿ, ಮಾರಿಯಮ್ಮ ತಾಯಿ ನಿಮಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಥರ ದೇವಸ್ಥಾನಗಳಿಗೆ ಹೋಗಿ ಬಂದರೆ ಮನಸ್ಸಿಗೆ ತುಂಬಾ ಒಂದು ಪಾಸಿಟಿವಿಟಿ ಸಿಗುತ್ತೆ. ಸೊ ಅದೊಂದು ಖುಷಿ ಕೊಡುತ್ತೆ ನಮಗೆ. ಇಲ್ಲಿ ಅಕ್ಕಪಕ್ಕ ತುಂಬ ಇದ್ದಾವೆ ದೇವಸ್ಥಾನಗಳು. ಸೊ ಹಾಗಾಗಿ ಹೋಗಿ ಬರೋಕ್ಕೆ ಕೂಡ ತುಂಬ ಹತ್ರನೇ ಇದೆ. ವಾಕಬಲ್ ಆದರೂ ಹೋಗ್ಬೋದು ಅಥವಾ ವೆಹಿಕಲಲ್ಲಿ ಕೂಡ ಹೋಗಿ ಬರ್ಬೋದು. ನಾನು ನೋಡಿ ಶುಕ್ರವಾರ ಈ ಥರ ಎಲ್ಲ ಪೂಜೆ ಮಾಡಿದ್ದೆ, ಹೊಸಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು. ದೇವರಿಗೆ ನೈವೇದ್ಯಕ್ಕೆ ಅಂತ ನಾನು ಈ ಸರಿ ಬಾಳೆಹಣ್ಣು ಇಟ್ಟಿದ್ದೆ. ಮೊದಲನೇ ಶುಕ್ರವಾರದ ಪೂಜೆ, ಮೊದಲನೇ ಶ್ರಾವಣ ಶುಕ್ರವಾರದ ಪೂಜೆ ಹೇಗಿತ್ತು ಅಂತ ಕಾಮೆಂಟ್ಸ್ ಮಾಡಿ. ನಮ್ಮಮ್ಮ ತಾಯಿ ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಥರ ಮನೆಯಲ್ಲಿ ಎರಡು ಹೊತ್ತು ಪೂಜೆ ಮಾಡೋದ್ರಿಂದ ಒಂಥರ ಮನಸ್ಸಿಗೆ ಸಮಾಧಾನ, ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ ಕೊಡುತ್ತೆ. ಮನೆಯಲ್ಲಿ ದೀಪ ಧೂಪ ಹಾಕೋದ್ರಿಂದ ಕೂಡ ಅಷ್ಟೇ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಈ ಥರ ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದಾಗಂತೂ ನೋಡೋಕ್ಕೆ ತುಂಬ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಪೂಜೆ ಅಂದ್ರೇ ತುಂಬ ನಾವು ಭಕ್ತಿಯಿಂದ ಮಾಡ್ತೀವಿ. ಇಲ್ಲಿ ಮೇನ್ ಡೋರ್ ಹತ್ರ ಮನೆ ಮುಂದೆ ಹೊಸಲಿಗೆ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ತುಳಸಿ.